Rameshwaram cafe bomb blast ಕೇಸೀಗ ತನಿಖೆ ಚುರುಕಾಗ್ತಾ ಇದೆ. ರಾಮೇಶ್ವರಂ ಕೆಫೆಯಲ್ಲಿ ಎನ್ಐಎ ಅಧಿಕಾರಿಗಳಿಂದ ಸ್ಥಳವನ್ನ ಮಹಜರು ಮಾಡಲಾಗಿದೆ. ಕ್ಯಾಶ್ ಕೌಂಟರ್ ಇರ್ಬೋದು, ಘಟನೆ ನಡೆದಂತ ಸ್ಥಳ ಇರ್ಬೋದು, ಸಿಸಿಟಿವಿಯ ಪರಿಶೀಲನೆ ಮಾಡಿದ್ದಾರೆ ಎನ್ಐಎ ತಂಡ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಮತ್ತಷ್ಟು ಚುರುಕನ್ನ ಪಡ್ಕೊಳ್ತಾ ಇದೆ. ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ 10 ಮಂದಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಹಾಗಾಗಿ ಯಾರ್ಯಾರೆಲ್ಲ ಗಾಯಗೊಂಡಿದ್ದಾರೋ ಅವರಿಂದ ಹೇಳಿಕೆಗಳನ್ನ ಪಡ್ಕೊಳ್ತಿದ್ದಾರೆ. ಮತ್ತೆ ಕ್ಯಾಶ್ ಕೌಂಟರ್ ಅಂದ್ರೆ ಈ ಕೆಫೆಯಲ್ಲಿ ಇದ್ದಂಥ ಕ್ಯಾಶ್ ಕೌಂಟರ್ ಇರ್ಬೋದು, ಘಟನೆ ನಡೆದಂಥ ಸ್ಥಳ, ಆ ಕ್ಯಾಶ್ ಕೌಂಟರ್ ಪಕ್ಕನೇ ಇದ್ದಂಥ ವಾಷಿಂಗ್ ಬೇಸಿನ್ ಏನಿದೆ ಅದರ ಪಕ್ಕದಲ್ಲಿದ್ದಂತಹ ಸ್ಥಳ ಇರ್ಬೋದು, ಸಿಸಿಟಿವಿ ಪರಿಶೀಲನೆ ಇದೆಲ್ಲವನ್ನ ಕೂಡ ಎನ್ಐಎ ತಂಡ ತನಿಖೆಗೆ ಎತ್ಕೊಳ್ತಾ ಇದೆ. ಕೆಫೆ ಸಿಬ್ಬಂದಿಯಿಂದ ಘಟನೆ ಬಗ್ಗೆ ವಿಚಾರಿಸ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಎನ್ಐಎ ಎಸ್ಪಿ ಸೇರಿದಂತೆ ಮೂವರು ಅಧಿಕಾರಿಗಳಿಂದ ಕೆಫೆಯ ಪರಿಶೀಲನೆ ನಡೀತಾ ಇದೆ. ಈ ಒಂದು ಕೆಫೆಯಲ್ಲಿ ನಡೆದಂಥ ಬ್ಲಾಸ್ಟ್ ಪ್ರಕರಣ ಏನಿದೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ. ಯಾರು ಕೂಡ ಹೊರಗೆ ಬರೋದಕ್ಕೆ ಒಂದು ರೀತಿಯ ಆತಂಕದ ವಾತಾವರಣ, ಬೆಂಗಳೂರು ಎಷ್ಟು ಸೇಫ್ ಅನ್ನುವಂಥ ಪ್ರಶ್ನೆ ಕೂಡ ಮೂಡಿದೆ. ಹಾಗಾಗಿ ಈಗ ಆ ಕೆಫೆಯ ಸುತ್ತಮುತ್ತ ಪೊಲೀಸ್ ಬಿಗಿ ಭದ್ರತೆ ಇದೆ. ಅದರ ನಡುವೆ ಈಗ ಎನ್ಐಎ ತಂಡ ಏನಿದೆ ಅದರ ಅಧಿಕಾರಿಗಳು ಕೂಡ ಆ ಕೆಫೆಯಲ್ಲಿ ಒಂದಷ್ಟು ಜಾಗಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಸಿಸಿಟಿವಿ ಫುಟೇಜ್ ಇರ್ಬೋದು, ಈಗ ಒಂದಷ್ಟು ದೃಶ್ಯಗಳು ಕೂಡ ಲಭ್ಯ ಆಗಿದ್ದಾವೆ. ಆತ ಬಿಎಂಟಿಸಿ ಬಸ್ಸಿಂದ ಬಂದು ಇಳಿದು ಹೋಟೆಲ್ಗೆ ಹೋದಂಥ ದೃಶ್ಯ ಇರ್ಬೋದು, ರವಾ ಇಡ್ಲಿ ತೆಗೆದುಕೊಳ್ಳುವಂಥ ನೆಪದಲ್ಲಿ, ರವಾ ಇಡ್ಲಿ ತಿನ್ನುವಂಥ ನೆಪದಲ್ಲಿ ಬಾಂಬ್ ಇಟ್ಟು ಹೋಗಿರುವಂಥ ದೃಶ್ಯ ಇರ್ಬೋದು. ಇದೆಲ್ಲ ಶಂಕಿತ ಉಗ್ರ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಆ ಸಮಯದಲ್ಲಿ ಇನ್ನೂ ಯಾರ್ಯಾರು ಬಂದಿದ್ರು, ಅನುಮಾನಾಸ್ಪದ ವ್ಯಕ್ತಿಗಳು ಇನ್ನೂ ಯಾರ್ಯಾರಿದ್ದಾರೆ, ಮತ್ತೆ ಆ ಅನುಮಾನಾಸ್ಪದ ವ್ಯಕ್ತಿ ಏನಿದ್ದಾನೆ, ಶಂಕಿತ ಉಗ್ರ ಏನಿದ್ದಾನೆ, ಆತ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಬಂದಿದ್ದ, ಮತ್ತೆ ಕ್ಯಾಪ್ ಹಾಕೊಂಡು ಬಂದಿದ್ದ, ಕೂಲಿಂಗ್ ಗ್ಲಾಸ್, ಮಾಸ್ಕ್ ಎಲ್ಲ ಧರಿಸ್ಕೊಂಡು ಬಂದಿದ್ದಕ್ಕೆ ಆ ವ್ಯಕ್ತಿಯ ಮುಖ ಚಹರೆಯನ್ನ ಗೊತ್ತಿಡಿಯೋದು ಬಹಳ ಕಷ್ಟವಾಗುತ್ತೆ. ಹಾಗಾಗಿ ಈಗ ಎನ್ಐಎ ಅಧಿಕಾರಿಗಳೇನಿದ್ದಾರೆ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸ್ತಾ ಇದ್ದಾರೆ. ಮತ್ತೇನಾದ್ರೂ ಕ್ಲೂ ಸಿಗುತ್ತಾ ಆ ಒಂದು ಘಟನೆ ನಡೆದಂತಹ ಸ್ಥಳದಲ್ಲಿ ಅನ್ನುವಂಥ ಕಾರಣಕ್ಕೆ ಆ ಒಂದು ರಾಮೇಶ್ವರಂ ಕೆಫೆಯ ಕ್ಯಾಶ್ ಕೌಂಟರ್ ಇರ್ಬೋದು, ಆ ಸುತ್ತಮುತ್ತ ಬ್ಲಾಸ್ಟ್ ಆದಂತಹ ಜಾಗ ಇರ್ಬೋದು, ಅಲ್ಲಿ ಮತ್ತಷ್ಟು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏನಾದರೂ ಸಾಕ್ಷ್ಯಾಧಾರಗಳು ಸಿಗಬಹುದು ಅನ್ನುವಂತಹ ಕಾರಣಕ್ಕೆ. ಮತ್ತೆ ಆ ಒಂದು ಜಾಗಕ್ಕೆ ಅಥವಾ ಆ ಒಂದು ರಾಮೇಶ್ವರಂ ಕೆಫೆಗೆ ಆತ ಎಷ್ಟು ಬಾರಿ ಭೇಟಿ ಕೊಟ್ಟಿದ್ದ ಇದಕ್ಕೂ ಮೊದಲು ಕೂಡ, ಯಾಕೆಂದ್ರೆ ಅವನು ಸಿಸಿಟಿವಿಗೆ ಅಲ್ಲಿ ಸೆರೆ ಆಗದೆ ಇರೋ ರೀತಿಯಾಗಿ ಓಡಾಟವನ್ನ ನಡೆಸಿದ್ದಾನೆ. ಎಲ್ಲರೂ ಕೂಡ ಅದನ್ನ ಗಮನಿಸಿದ್ರ ದೃಶ್ಯಗಳಲ್ಲಿ. ಮತ್ತೆ ಆ ಟೈಮ್ ನೋಡ್ತಾ ಬರ್ತಾನೆ ಕೆಳಗೆ ತಲೆ ಹಾಕೊಂಡು, ಸಿಸಿಟಿವಿಯಲ್ಲಿ ಮುಖ ಸೆರೆ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೆ. ಹಾಗಾಗಿ ಎಲ್ಲೆಲ್ಲಿ ಸಿಸಿಟಿವಿ ಇದೆ ಅಂತ ಮೊದಲೇ ಗೊತ್ತುಪಡಿಸ್ಕೊಂಡಿದ್ದ ಅಂತಂದ್ರೆ ಇದಕ್ಕೂ ಮೊದಲು ಎಷ್ಟು ಸಾರಿ ಆ ಕೆಫೆಗೆ ಭೇಟಿ ಕೊಟ್ಟಿದ್ದ, ಹೇಗ್ ಬಂದಿದ್ದ ಅನ್ನುವಂಥದ್ರ ಬಗ್ಗೆ ಕೂಡ ತನಿಖೆಯನ್ನ ಚುರುಕುಗೊಳಿಸ್ತಿದ್ದಾರೆ.
ರೋಡ್.